ಸರ್ ನಮಸ್ಕಾರ ರೀ.
ನಮಸ್ಕಾರ.
ಆ, ನಿಮ್ ಪೂರ್ತಿ ಹೆಸರು ಹೇಳ್ರಿ.
ಯುವರಾಜ್ ಸರ್ಜೇರಾವ್ ಟಪ್ಕೇರ್.
ಯುವರಾಜ್ ಸರ್ಜೇರಾವ್ ಟಪ್ಕೆ.
ಸರ್ಜೇರಾವ್ ಟಪ್ಕೇರ್. ಹಾ ರೀ.
ಓಕೆ, ಯಾವ ಸರ್ ಇದು?
ಇದು ಹುಲಗಬಾಳಿ ರೀ.
ಹುಲ್ಲಗಬಳ್ಳಿ.
ಹುಲಗಬಾಳಿ.
ಹಾ, ತಾಲೂಕಾ ರೀ?
ತಾಲೂಕ್ ಹತ್ನಿ, ಜಿಲ್ಲಾ ಬೆಳಗಾವ್ ರೀ.
ತಾಲೂಕಾ ಹತ್ತನೇ, ಜಿಲ್ಲಾ ಬೆಳಗಾವ.
ಹಾ ರೀ.
ಓಕೆ ಸರ್, ನಾವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ಬಂದೇವ್ರಿ.
ಹಾ ರೀ.
ಓಕೆ, ಆಲ್ಮೋಸ್ಟ್ ನಿಮಗ ಹೋದ್ ಸಲ ನಾವು ಒಂದು ಕಿಟ್ ಕೊಟ್ಟಿದ್ದು ರೀ.
ಕೊಟ್ಟಿರ್ಲ.
ಓಕೆ.
ಹಾ ರೀ.
ಏಪ್ರಿಲ್ ಒಂದನೇ ತಾರೀಕು ಏನು ಕಿಟ್ ಕಿಟ್ ತಗೊಂಡಿರಿ?
ಹಾ, ಏಪ್ರಿಲ್ ಒಂದನೇ ತಾರೀಕು.
ಒಂದನೇ ತಾರೀಕು ತಗೊಂಡಿರಿ.
ಹಾ ರೀ.
ಆಮೇಲೆ ಏಪ್ರಿಲ್ ಹತ್ತನೇ ತಾರೀಕು ನೀವು
ಹಾ, ಯ- ಹತ್ತನೇ ತಾರೀಕು ಇದ್ ಮಾಡಿದ್ವಿ.
ಡ್ರಿಂಚ ಮತ್ತ ಸ್ಪ್ರೇ ಮಾಡಿದಿರಿ.
ಮಾಡಿದಿರಿ.
ಓಕೆ.
ಹಾ ರೀ.
ಅವಾಗ ಔಷಧ ಹೊಡಿಕಿಂತ ಮುಂಚೆ ಒಂದು ನೀವು ಫೋಟೋನು ಕೂಡ ತೆಗ್ದಿದ್ರಿ ಸರ್.
ಹಾ, ಫೋಟೋ ಐತ್ರಿ ನಮ್ ತಗ.
ನಿಮ್ ಕಡೆ ಫೋಟೋನ ಐತ್ರಿ?
ಹಾ, ಫೋಟೋ ಐತ್ರಿ.
ಹೌದಲ್ರಿ? ಓನ್ಲಿ ಫೋಟೋ ತೆಗದ್ರಿ. ಅವಾಗ ನಾವು ಬರ್ಲಾಗಿದ್ದು ನೀವು ಡೈರೆಕ್ಟ್ ಫೋಟೋ ತೆಗೆದ ಡ್ರಿಂಚ ಮತ್ತೆ ಸ್ಪ್ರೇ ಮಾಡಿದಿರಿ.
ಹಾ, ನಾವು ಸ್ಪ್ರೇ ಮಾಡಿದ್ವಿ.
ಓಕೆ, ಆಮೇಲೆ ಏಪ್ರಿಲ್ ಹತ್ತರಿಂದ ಡ್ರಿಂಚ ಸ್ಪ್ರೇ ಮಾಡಿದಿರಿ.
ಹಾ ರೀ.
ಇವತ್ ತಾರೀಕು ಎಷ್ಟ್ರಿ?
ಜೂನ್ ಒಂದ್ ರೀ.
ಜೂನ್ ಒಂದನೇ ತಾರೀಕು ರೀ ಇವತ್ತು.
ಹಾ ರೀ.
ಓಕೆ.
ಒಂದ್ ಐವತ್ ದಿನ ಆತ್ರಿ.
ಎಷ್ಟ್ರಿ?
ಐವತ್ ದಿನ ಆಗೈತಿ.
ಐವತ್ತು ದಿವಸ ಆಗೈತ್ರಿ.
ಹಾ ರೀ.
ಐವತ್ತು ದಿವಸ ಒಳಗ ಪ್ಲಾಟ್ ಯಾವ ರೀತಿ ಡೆವಲಪ್ಮೆಂಟ್ ಆಗಿದ್ರಿ ಸರ?
ಚಲೋ ಬೆಳದೈತ್ರಿ ಕಬ್ರಿ. ಐದಾರು ಗನ್ಕಿ ಆಗ್ಯಾವ್ರಿ.
ಹಾ ರೀ, ಎಷ್ಟ್ರಿ? ಐದಾರು ಗಂಟೆ ಕಬ್ಬು ಆಗೈತ್ರಿ ಈಗ.
ಐದಾರು ಗನ್ಕಿ ಹಾ ರೀ.
ಹಾ, ಮ್ಯಾಕ್ಸಿಮಮ್ ಒಂದೊಂದ್ ಕಡೆ ಆರ ಏಳ ಕೂಡ ಆಗೈತ್ರಿ.
ಹಾ ರೀ.
ಏನೇನ ಡಿಫ್ರೆನ್ಸ್ ಆಗೈತ್ರಿ ಕಬ್ಬದೊಳಗ?
ಕಬ್ಬು ಐದಾರು ಗಿನ್ಕಿ ಬೆಳದೈತ್ರಿ, ಕಲರು ಚೇಂಜ್ ಆಗೈತ್ರಿ.
ಕಲರು ಚೇಂಜ್ ಆಗೈತ್ರಿ.
ಕಲರ್ ಆಗೈತ್ರಿ, ಮತ್ತ್ ದಮ್ಮ ಬೆಳದೈತ್ರಿ ಕಬ್ಬು.
ಮತ್ರಿ? ದಮ್ಮಾಗಿ ಬೆಳೆದೈತ್ರಿ.
ಹಾ ರೀ.
ಓಕೆ, ಇದಕ್ಕಿಂತ ಮುಂಚೆ ನೀವು ಎಷ್ಟೋ ಬೇರೆ ಬೇರೆ ಕಂಪನಿಯವ ಫರ್ಟಿಲೈಸರ್ ಆಗಲಿ ಅಥವಾ ಆರ್ಗ್ಯಾನಿಕ್ ಔಷಧಗಳು ಯೂಸ್ ಮಾಡಿರ್ಬಹುದು.
ಹಾ ರೀ.
ಓಕೆ, ಆ ಔಷಧಕ್ಕ ಮತ್ತೆ ನೆಕ್ಸಸ್ ರಿವಲ್ಯೂಷನ್ ಕಿಟ್ಟದ ಔಷಧಕ್ಕ ಏನ್ ಡಿಫ್ರೆನ್ಸ್ ಆಗೈತ್ರಿ?
ಇದು ಬೇಗ ರಿಸಲ್ಟ್ ಬೇಗ ಕೊಟ್ಟೈತ್ರಿ ಇದು.
ರಿಸಲ್ಟ್ ಬೇಗ ಕೊಟ್ಟೈತ್ರಿ.
ಬೇಗ ಕೊಟ್ಟೈತ್ರಿ.
ಓಕೆ, ನೀವು ಸರ ನೆಕ್ಸಸ್ ರಿವಲ್ಯೂಷನ್ ಔಷಧಿ ಯೂಸ್ ಮಾಡಿ ಆ ಆ, ಅಂದ್ರ ಸಂತೋಷ ಇದೀರೇನ್ ಸರ್?
ಹಾ ರೀ. ಹಾ, ಸಂತೋಷ ಇದೀವಿ. ನೀವ ನೋಡ್ರಲ್ಲ ಕಬ್ಬ್ ಹೆಂಗೆ ಬೆಳದೈತ್ರಿ.
ಕಬ್ಬ ಪವರ್ಫುಲ್ ಬೆಳೆದದ್ರಿ.
ಮೊದಲ- ಇಷ್ಟ ಐತ್ರಿ ಮೊದಲ್ ಕಬ್ರಿ.
ಎಷ್ಟೈತ್ರಿ?
ಇಷ್ಟ ಐತ್ರಿ.
ಹಾ ರೀ.
ಫೋಟೋದಾಗ. ಈಗ ನೋಡ್ರಿ ಇಷ್ಟ ಐತ್ರಿ.
ನೀವು ಎರಡು ಕೈ ಮ್ಯಾಲ್ ಮಾಡ್ರಿ ಸರ, ಎರಡು ಕೈ ಮ್ಯಾಲ್ ಮಾಡ್ರಿ.
ಎರಡು.
ನೀವು ಎರಡು ಕೈ ಏನಾಗೈತ್ರಿ?
ಕೈ ನನ್ಕಿಂತ ಹೆಚ್ಚು ಹೈಟ್ ಆಗೈತ್ರಿ.
ಹೈಟ್ ಆಗೈತ್ರಿ. ಎಷ್ಟ್ರಿ? ಐವತ್ತು ದಿವಸದ ಒಳಗಾಗಿ.
ಐತ್ರಿ. ಹಾ ರೀ.
ಓಕೆ.
ಹಾ ರೀ.
ಆಮೇಲೆ ಇಲ್ಲಿ ಸಾಕಷ್ಟ ರೈತರು ಅದಾರ ನಿಮ್ ಊರಾಗ, ಹುಳಬಳಿ ಊರಾಗ ಅಥವಾ ಸುತ್ತಮುತ್ತ ಹತ್ತನೇ ತಾಲೂಕದಾಗ.
ಹಾ, ಹಾ ರೀ. ಹಾ ರೀ.
ಎಲ್ಲಾ ರೈತರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ?
ಅವ್ರಿಗೆ ನಾ ಇದು ಕಬ್ಬು ತೋರಿಸಿ ರಿಸಲ್ಟ್ ಚಲೋ ಐತಿ ಅಂತ ಹೇಳಿ ತಗೊಳಕ್ ಹೇಳ್ತೀರಿ.
ತಗೊಳಕ್ ಹೇಳ್ತೀರಿ.
ಹಾ ರೀ.
ಅಂದ್ರ ನೆಕ್ಸಸ್ ರಿವಲ್ಯೂಷನ್ ಕಂಪನಿ ಔಷಧ ಒಳ್ಳೇದ, ರಿಸಲ್ಟೇಬಲ್ ಐತಿ.
ಹಾ. ಒಳ್ಳೇದ. ರಿಸಲ್ಟೇಬಲ್ ಐತಿ.
ಓಕೆ, ಅವ್ರಿಗೆ ತಗೋಕ್ ಎಲ್ಲರಿಗಿ ನೀವು ಸಜೆಷನ್ ಕೊಡ್ತೀರಿ.
ನಾವು ಹಾ ರೀ.
ಓಕೆ, ಮತ್ತ ಇದ್ರಾಗ ತಪ್ಪಲುಗಳ ಮೊದ್ಲ ಯಾವ ರೀತಿ ಇದ್ದು ರೀ? ಕಲರ್ ಫುಲ್ ಹಳದಿ ಇತ್ರಿ ಅದ.
ಹಾ, ಹಳದಿ ಪೂರಾ ಫೋಟೋದಾಗ ಪೂರಾ ಹಳದಿ ಸಣ್ಣ ಇತ್ರಿ ಕಬ್ರಿ.
ಕಬ್ಬು ಸಣ್ಣ ಇತ್ತು ಮತ್ತ ಹಳದಿನೂ ಇತ್ತು.
ಹಾ ರೀ.
ಮರಿ ಸಂಖ್ಯೆನೂ ಕೂಡ ಇಲ್ಲಾಗಿದ್ರು ಅವಾಗ.
ಮರಿನೂ ಒಡದಾವ್ರಿ.
ಮರಿನೂ ಹೊಡ್ದಾವು, ಕಬ್ಬು ಪವರ್ಫುಲ್ ದಪ್ಪ ಆಗ್ಯದ ರೀ.
ಮರಿನೂ ಹೊಡ್ದಾವ್ರಿ, ಕಬ್ಬು ದಮ್ಮ
ಹೌದಲ್ರಿ?
ಹಾ.
ರಿಸಲ್ಟ್ ಸಾಕಷ್ಟು ನಿಮ್ಗ ಒಳ್ಳೇದ್ ಬಂದೈತ್ರಿ.
ರಿಸಲ್ಟ್ ಚಲೋ ಐತ್ರಿ. ಹಾ.
ಈಗ ಒಂದ ಒಂದ ಡ್ರಿಂಚ್ ಒಂದ ಸ್ಪ್ರೇ ಮಾಡ್ಯಾರ್ರಿ.
ಹ್ಮ್.
ಎಷ್ಟ್ರಿ? ಒಂದ್ ಡ್ರಿಂಚ ಒಂದ್ ಸ್ಪ್ರೇ ಆಗೈತ್ರಿ.
ಒಂದ್ ಅದ್ರ ನಲ್ವತ್ತೈದ್ ದಿನಕ್ ಒಂದ್ ಹೇಳಿರಿ ಅವ್ರ.
ಹಾ ರೀ.
ಅದ ಚಲೋ ಬಂದೈತಿ, ಅಟ್ರೊಳಗ ರಿಸಲ್ಟ್ ಚಲೋ ಬಂದೈತಿ.
ಚಲೋ ಬಂದೈತ್ರಿ.
ಹಾ ರೀ.
ಸರ್, ಈಗ ಮತ್ತೆ ನೀವು ನೆಕ್ಸಸ್ ರಿವಲ್ಯೂಷನ್ ಕಂಪನಿದ ಔಷಧ ಯೂಸ್ ಮಾಡಕ ಇಂಟ್ರೆಸ್ಟಬಲ್ ಇದೀರಿ?
ಇಂಟ್ರೆಸ್ಟ್ ಐತ್ರಿ, ಚಲೋ ಬಂದೈತ್ರಿ ರಿಸಲ್ಟ್.
ರಿಸಲ್ಟ್ ಚಲೋ ಬಂದೈತಿ.
ತಗೋಬಹುದ್ರಿ, ಚಲೋ ಐತ್ರಿ ಅದು.
ಚಲೋ ಐತ್ರಿ.
ಹಾ ರೀ.
ಓಕೆ.
ಹಾ.
ಇಷ್ಟೊತ್ತಿಗೆ ತಮ್ಮ ಅನಿಸಿಕೆಗಳನ್ನ ಮತ್ತ ತಮ್ಮ ರಿಸಲ್ಟ್ ಬಗ್ಗೆ ಮಾತಾಡಿದ್ರಿ.
ಹಾ.
ಹಾ ರೀ.
ಆ ಕಂಪ್ನಿ ಪರವಾಗಿ ನಿಮಗ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವ್ರಿ.
ಹಾ ರೀ. ಹಾ ಹಾ ನಮಸ್ಕಾರ.
ನಮಸ್ಕಾರ ಸರ್. ಭಾಳ ಜಬರ್ದಸ್ತ್ ಆಗೈತಿ.
ಕಬ್ಬು ಚಲೋ ಬಂದೈತಿ.
ಒಂದೊಂದು ಗಣಿಕ್ ಹೆಂಗ್ ಕೂತಾವ್ರಲ್ಲ.
ಇನ್ನ ಎರಡನೇ ಡ್ರಿಂಚ್ ಎರಡನೇ ಡ್ರಿಂಚ್ ಎರಡನೇ ಸ್ಪ್ರೇ ಆಗ್ಬೇಕು.
ಹಾ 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 ಹಾ
ಇನ್ನ ಎರಡನೇ ಡ್ರಿಂಚ್ ಎರಡನೇ ಸ್ಪ್ರೇ ಆಗ್ಬೇಕಾಗಿತ್ತು.
ಸ್ಪ್ರೇ ಆಗ್ಬೇಕು.
ರೀ.
ನೋಡ್ರಲ್ಲ, ಹೈಟು ಹೈಟ್ ಹೋಗೈತಿ.
ಹ್ಮ್.